ಸೊ ಫೈನಲ್ ಗೈಸ್ ಏನಿದೆ ಒಂದರಿಂದ ಎಂಟರವರೆಗೂ ಈ ಥರ ಪ್ರೈಮ್ ಬ್ಯಾಚ್ಗಳು ಸಿಗುತ್ತೆ ಗೇಮ್ನಲ್ಲಿ ಈಗ ನೋಡೋದಕ್ಕೆ ಸಿಗುತ್ತೆ. ಇದು ಯಾವ ಥರ ಏನಿದೆ ನೀವು ನಿಮ್ಮ ಐಡಿಯಲ್ಲಿ ಯಾವ ಥರ ಏನಿದೆ ಎನೇಬಲ್ ಮಾಡ್ಕೊಬೇಕು ಈ ಪ್ರೈಮ್ ಬ್ಯಾಚ್ಗಳನ್ನು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರಲ್ಲಿ ಎಷ್ಟು ಪಾಯಿಂಟ್ಸ್ಗಳು ಏನಿದೆ ನಿಮಗೆ ಬೇಕಾಗುತ್ತೆ. ಹಾಗೇನಿದೆ ಗೈಸ್ ನೀವು ನಿಮ್ಮ ಐಡಿಲಿ ಯಾವ ಪ್ರೈಮ್ ಬ್ಯಾಚಸ್ ಎನೇಬಲ್ ಇದ್ದರೆ ನಿಮ್ಗೆ ಏನಿದೆ ಅರ್ಲಿ ಆಕ್ಸೆಸ್ ಇವೆಂಟ್ ಏನಿದೆ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅಂತಂದ್ರೆ ಗೈಸ್ ಇನ್ನು ಬೇರೆ ಐಡಿ ಯಾರ ಐಡಿಲಿ ಬಂದಿರಲ್ಲ, ಆಗ್ಲೇನಿದೆ ನಾಲ್ಕೈದು ದಿನಕ್ಕಿಂತ ಮುಂಚೆ ಇವೆಂಟ್ ಬಂದಿರುತ್ತೆ, ನೀವು ಅದರಲ್ಲಿ ಸ್ಪಿನ್ ಮಾಡ್ಕೊಳ್ಳೋಣ ಆ ಐಟಮ್ನ ತೆಗಿಬೋದು, ಒಳ್ಳೆ ಉಪಯೋಗ ಅಂತ ಅನ್ಬೋದು ಗೈಸ್. ಆದರೆ ಏನಿದೆ ಇದ್ರದ್ದು ರಿಯಾಲಿಟಿ ತಿಳಿಸ್ಕೊಡ್ತೀನಿ ಪ್ರೈಮ್ ಬ್ಯಾಚಸ್ದು. ಇವತ್ತಿನ ಈ ವಿಡಿಯೋನ ಫುಲ್ ನೋಡಿ, ತುಂಬಾ ಇಂಪಾರ್ಟೆಂಟು ಈ ಪ್ರೈಮ್ ಬ್ಯಾಚಸ್ಗಳದ್ದು ಎಂದ ಬಗ್ಗೆ ತಿಳ್ಕೊಳ್ಳೋದು. ಹಾಗೇನೆ ಗೈಸ್ ಏನಿದೆ ಗರೇಂದವರು ಪ್ರೈಮ್ ಬ್ಯಾಚಸ್ ಸ್ಪೆಷಲ್ ಅಂತಂದ್ರೆ ಈಗ ಪ್ರೈಮ್ ಬ್ಯಾಚ್ ಬಂದಿದೆಯಲ್ಲ ನಿಮಗೆ ಬರ್ತಡೇ ಗಿಫ್ಟ್ ಅಂತ ನಿಮಗೆ ಒಂದು ಹಂಡ್ರೆಡ್ ಡೈಮಂಡ್ಸು ಮತ್ತೆ ಈ ಥರದೊಂದು ಕಸ್ಟಮ್ ಕಾರ್ಡ್ಗಳು ಮತ್ತೆ ಒಂದು ಏನಿದೆ ಗೈಸ್ ವಿಗ್ ಏನಿದೆ ನೋಡೋದಕ್ಕೆ ಸಿಗುತ್ತಲ್ವಾ, ಇವೆಲ್ಲ ಫ್ರೀಯಾಗಿ ಸಿಗಬೇಕು ಅಂತಂದ್ರೆ ಐಟಮ್ಸ್ ನಿಮ್ಮ I D ಯಾವ ಪ್ರೈಮ್ ಬ್ಯಾಚ್ ಎನೇಬಲ್ ಆಗಿರಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಹಾಗೆ black T shirt ring event ಏನಿದೆ ಗೈಸ್ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿರುವಂಥದ್ದು, ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಡೇಟ್ನ ಕೊಡ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ಇವತ್ತಿನ ಈ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಬನ್ನಿ ಗೈಸ್, ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ದಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಸೊ ಲೇಟ್ ಮಾಡೋದು ಬೇಡ ಗೈಸ್, ಏನಿದೆ ಬನ್ನಿ ಈಗ ಪ್ರೈಮ್ ಬ್ಯಾಚಸ್ ಕಡೆ ಹೋಗ್ಬಿಡೋಣಂತೆ. ಗೇಮ್ನಲ್ಲಿ ಬಂದಿರುವಂಥ ಪ್ರೈಮ್ ಬ್ಯಾಚಸ್ ಕಡೆ ಇಲ್ಲಿ ನೋಡಿ, ನನ್ನ ಐಡಿಲಿ ಈ ಥರ ಲಾಗಿನ್ ಮಾಡಿದ ತಕ್ಷಣ ನನಗೆ ಪ್ರೈಮ್ ಬ್ಯಾಚ್ ತ್ರೀ ಅಂತ ಏನಿದೆ ನೋಡೋದಕ್ಕೆ ಸಿಗ್ತಾ ಇರೋಂಥದ್ದು ಗೈಸ್. ಏನಿದೆ ನನಗೆ ಪ್ರೈಮ್ ಬ್ಯಾಚ್ ತ್ರೀ ಸಿಕ್ತು ಅಂತ ನನಗೆ ಶಾಕ್ ಆಗ್ತಿರೋಂಥದ್ದು. ಈಗ ಏನಿದೆ ಗೈಸ್ ಗೇಮ್ನಲ್ಲಿ ನಾನು ಒಂದು ಆರು ತಿಂಗಳಿಂದ ಅಥವಾ ಏಳು ತಿಂಗಳಿಂದ ನಾನು ಟಾಪ್ ಅಪ್ಪೇ ಮಾಡಿಲ್ಲ, ಓಕೆ ನನ್ನ ಐಡಿಲಿ. ಆದರೂ ಕೂಡ ಪ್ರೈಮ್ ಬ್ಯಾಚ್ ತ್ರೀ ಸಿಕ್ಕಿದೆ ಅಂತಂದರೆ ತುಂಬ ಏನಿದೆ ಗೈಸ್ ಖುಷಿ ಆಗ್ತಿರೋದು. ಹಾಗೆ ನಿಮ್ಗೆ ಏನಾದರೂ ಯಾವ ಪ್ರೈಮ್ ಬ್ಯಾಚ್ ಸಿಕ್ಕಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಪ್ಪದೆ. ಹಾಗೇನೆ ಗೈಸ್ ಏನಿದೆ ಈ ಪ್ರೈಮ್ ಬ್ಯಾಚಲ್ಲಿ ಬಂದ್ಬಿಟ್ಟು ಬರ್ತಡೇ ಗಿಫ್ಟು ಮತ್ತೆ ಏನಿದೆ anniversary gift, Diwali gift, Winterlands gift ಅಂತ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಫಸ್ಟ್ ಏನಿದೆ ಗೈಸ್ ನೀವು ಬರ್ತಡೇ ಗಿಫ್ಟ್ನ ಏನಿದೆ ಗೈಸ್ ನಿಮ್ಮ ಡೇಟ್ನ ಏನಿದೆ ಸೆಲೆಕ್ಟ್ ಸೆಲೆಕ್ಟ್ ಮಾಡಿಬಿಟ್ಟು ಏನಿದೆ ಬರ್ತಡೇ ಯಾವಾಗ ಇರುತ್ತೋ ಹಾಗೇನಿದೆ ಆ ಡೇಟ್ಗೆ ಏನಿದೆ ಫಿಕ್ಸ್ ಮಾಡೋಕ್ಕಾಗುತ್ತೆ. ನಾನು ಆಲ್ರೆಡಿ ಫಿಕ್ಸ್ ಮಾಡಿದ್ದೆ ಈ ವಿಡಿಯೋ ಮಾಡೋದಕ್ಕಿಂತ ಮುಂಚೆ. ಹಾಗೆ ಇನ್ನೊಂದು ಐಡಿಲಿ ಹೋಗ್ಬಿಟ್ಟು ಜೂನ್ ಒಂದಕ್ಕೆ ಫಿಕ್ಸ್ ಮಾಡಿ ಬರ್ತಡೇ ಡೇಟ್, ಅದರಿಂದ ಬರೋಂಥ ರಿವಾರ್ಡ್ಸ್ನ ಸ್ಕ್ರೀನ್ಶಾಟ್ ತಗೊಂಡಿದ್ದೀನಿ ಗೈಸ್, ನೋಡಿ ನೀವು ವಿಡಿಯೋ ಎಣ್ಣಲ್ಲಿ. ಹಾಗೆ ಆ್ಯನಿವರ್ಸರಿ ಏನಿದೆ ಗೈಸ್ ನಿಮಗೆ ಏಯ್ತ್ ಆ್ಯನಿವರ್ಸರಿ ಗೇಮ್ನಲ್ಲಿ ಜುಲೈ ಒಂದನೇ ತಾರೀಕು ಏನಿದೆ ಗೈಸ್ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಆ್ಯನಿವರ್ಸರಿ ಅಂತ ಕ್ಲಿಕ್ ಮಾಡಿದಾಗ ಆ ಡೇಟ್ನ ಏನಿದೆ ಮೆನ್ಷನ್ ಮಾಡಿದರು. ಆ್ಯನಿವರ್ಸರಿ ಏಯ್ತ್ ಆ್ಯನಿವರ್ಸರಿ ಇವೆಂಟ್ ಏನಿದೆ ಗೈಸ್ ಫ್ರೀ ಫೈರ್ ಜುಲೈ ಒಂದಕ್ಕೆ ಏನಿದೆ ಗೈಸ್ ನೋಡೋದಕ್ಕೆ ಸಿಗುತ್ತೆ ನಮ್ಮ ಗೇಮ್ನಲ್ಲಿ. ಆ್ಯನಿವರ್ಸರಿ ದಿನ ಕೂಡ ಏನಿದೆ ಗೈಸ್ ನಿಮಗೆ ಗಿಫ್ಟ್ ಸಿಗ್ತಾ ಇರೋಂಥದ್ದು ಈ ಪ್ರೈಮ್ ಬ್ಯಾಚಸ್ ಏನಿದೆ ಗೈಸ್ ಗಿಫ್ಟ್ ಏನಿದೆ ಆಪ್ಷನಲ್ಲಿ ನೋಡೋಣ ಗೈಸ್ ಎಷ್ಟು ಪ್ರೈಮ್ ಬ್ಯಾಚಸ್ ಇರಬೇಕು ಅಂದರೆ ಎಷ್ಟು ಪ್ರೈಮ್ ಬ್ಯಾಚ್ ಏನಿದೆ ನೀವು ಎನೇಬಲ್ ಆಗಿರ್ಬೇಕಂತ ಕೂಡ ಏನಿದೆ ಗೈಸ್ ಇಲ್ಲಿ ಇದರಲ್ಲಿ ಏನು ಮೆನ್ಷನ್ ಮಾಡಿಲ್ಲ. ನೋಡೋಣ ಎಲ್ರಿಗೂ ಸಿಗ್ಬೋದೇನೋ ನಾರ್ಮಲ್ ಆಗಿ ಏನಿದೆ ಅದೇನಿದೆ ಗೈಸ್ ಇಲ್ಲಿ ಗಿಫ್ಟ್ಸ್ ಕೆಳಗೆ ಏನಿದೆ ಬರ್ತಡೇ ಗಿಫ್ಟ್ ಆಗಿರೋದು, ಆನಿವರ್ಸರಿ ಗಿಫ್ಟ್ ಆಗಿರೋದು ಎಲ್ರಿಗೂ ಸಿಗ್ಬೋದೇನೋ. ಈಗ ಬನ್ನಿ ಗೈಸ್ ಏನಿದೆ ಪ್ರೈಮ್ ಬ್ಯಾಚ್ಗಳ ಬಗ್ಗೆ ಏನಿದೆ ಅಪ್ಡೇಟ್ ಕೊಡ್ತೀನಿ. ಅಂದರೆ ಇವು ಯಾವ ಥರ ಏನಿದೆ ಗೈಸ್ ನಿಮಗೆ ಕನ್ವರ್ಟ್ ಆಗಿ ಪಾಯಿಂಟ್ಸ್ ಆಗಿ ಏನಿದೆ ಯಾವ ಥರ ಪಾಯಿಂಟ್ಸ್ ಸಿಗ್ತಾವೆ, ಹಾಗೆ ಪ್ರೈಮ್ ಬ್ಯಾಚ್ ಯಾವ ಥರ ನೀವು ಎಂಟರವರೆಗೂ ತಗೊಬೋದು ಅಂತ ರೂಲ್ಸ್ ಕಡೆ ಬರೋದಾದ್ರೆ ಗೈಸ್ ಇಲ್ಲಿ ನೋಡ್ಬೋದು. ಫಸ್ಟಲ್ಲಿ ಏನಿದೆ ಗೈಸ್ ನೀವು ರೂಲ್ಸ್ ಎಲ್ಲ ಓದಿ ಹೇಳಕ್ ಹೋಗಲ್ಲ, ನೀವೇನಿದೆ ನಾರ್ಮಲ್ ಆಗಿ ಹೇಳ್ಬಿಡ್ತೀನಿ ಕೆಲವು ನಾಲ್ಕೈದು ಪಾಯಿಂಟ್ಸ್, ಓಕೆನಾ. ಮೊದಲೇ ಪ್ರೈಮ್ ಬ್ಯಾಚ್ ಎನೇಬಲ್ ಆಗಬೇಕಂದ್ರೆ ಹಂಡ್ರೆಡ್ ಪಾಯಿಂಟ್ಸ್ ಬೇಕಾಗುತ್ತೆ. ಅಂದ್ರೆ ಹಂಡ್ರೆಡ್ ಪಾಯಿಂಟ್ಸ್ ಅಂದರೆ ಗೈಸ್ ಒಂದು ಪಾಯಿಂಟ್ಸ್ ಏನಿದೆ ಒಂದು ಡೈಮಂಡ್ಗೆ ಸಮ ಅಂತ ಏನಿದೆ ಇಲ್ಲಿ ನೋಡ್ಬೋದು. ರೂಲ್ಸ್ ಅಲ್ಲಿ ಏನಿದೆ ಮೆನ್ಷನ್ ಮಾಡಿದರೆ ಕ್ಲಿಯರ್ ಆಗಿ ಹಂಡ್ರೆಡ್ ಅಂತಂದ್ರೆ ಗೈಸ್ ಹಂಡ್ರೆಡ್ ಡೈಮಂಡ್ಸ್ ಏನಾದರೂ ನೀವು ಟಾಪ್ ಅಪ್ ಮಾಡಿದ್ರೆ ನಿಮ್ಮ ಐಡಿಲಿ ಹಾಗೇನಿದೆ ನಿಮ್ಮದು ಪ್ರೈಮ್ ಬ್ಯಾಚಸ್ ಒನ್ ಏನಿದೆ ಸಿಗುತ್ತೆ. ಅದಾದಮೇಲೆ ಮತ್ತೇನಿದೆ ಗೈಸ್ ನಿಮಗೆ ಸಾವಿರ ಪಾಯಿಂಟ್ಸ್ ಬೇಕು ಅಂತಂದರೆ ಪ್ರೈಮ್ ಬ್ಯಾಚಸ್ ಟೂಗೆ ಹೋಗ್ಬೇಕಂದ್ರೆ ನೀವೇನಿದ್ರೆ ಸಾವಿರ ಡೈಮಂಡ್ಸ್ನ ಟಾಪ್ ಅಪ್ ಮಾಡಬೇಕಾಗುತ್ತೆ. ಹಾಗೆಯೇ ಮೂರು ಸಾವಿರ ಡೈಮಂಡ್ಸ್ನ ಟಾಪ್ ಅಪ್ ಮಾಡಿದ್ರೆ ಮೂರು ಸಾವಿರ ಪಾಯಿಂಟ್ ಸಿಗುತ್ತೆ. ಹಾಗೇನಿದೆ ನಿಮಗೆ ಪ್ರೈಮ್ ಬ್ಯಾಚ್ ತ್ರೀ ಏನಿದೆ ಎನೇಬಲ್ ಆಗುತ್ತೆ. ಈ ಥರ ಗೈಸ್ ನೀವೇನಿದ್ರೆ ಎರಡು ಲಕ್ಷದವರೆಗೂ ನಿಮ್ಮ ಐಡಿಲಿ ಏನಾದರೂ ಡೈಮಂಡ್ಸ್ನ ನೀವು ಸ್ಪೆಂಡ್ ಮಾಡಿದ್ರೆ ನಿಮಗೆ ಪ್ರೈಮ್ ಬ್ಯಾಚಸ್ ಏನಿದೆ ಏಯ್ಟ್ ಏನಿದೆ ಸಿಗುತ್ತೆ. ಇದು ಎಲ್ಲಿಂದ ಲೆಕ್ಕ ಹಿಡಿದಿದೆ ಅಂತ ನನಗೆ ಗೊತ್ತಿಲ್ಲ ಗೈಸ್. ಏನಿದೆ ನಮ್ಮ ಐಡಿಸ್ ಕ್ರಿಯೇಟ್ ಮಾಡಿ ಅಲ್ಲಿಂದ ಏನಿದೆ ಡೈಮಂಡ್ ಸ್ಪೆಂಡ್ ಮಾಡಿದ್ವಲ್ಲ ಅದೆಲ್ಲ ಟೋಟಲ್ ಮಾಡಿಬಿಟ್ಟು ಏನಿದೆ ಪ್ರೈಮ್ ಬ್ಯಾಚ್ ಕೊಡ್ತಾ ಇದ್ದಾರೋ ಅಥವಾ ಫ್ಯೂ ಏನಿದೆ ಸಿಕ್ಸ್ ಮಂತ್ ಅಥವಾ ಸೆವೆನ್ ಮಂತಿಂದ ಡೈಮಂಡ್ಸ್ ಟಾಪ್ ಅಪ್ ಮಾಡಿದ್ದೇನಿದೆ ಆ ಡೈಮಂಡ್ಸ್ ಪಾಯಿಂಟ್ಸಿಂದ ಏನಿದೆ ಈ ಪ್ರೈಮ್ ಬ್ಯಾಚ್ ಕೊಡ್ತಾ ಇದ್ದಾರೋ ಇವು ನೋಡಬೇಕು. ಆದರೆ ಗೈಸ್ ನನ್ನ ಟೋಟಲ್ ಆಗಿ ಏನಿದೆ ಆರು ಸಾವಿರದ ಏನಿದೆ ಇಲ್ಲಿ ಒಂಬೈನೂರ ಏನಿದೆ ಗೈಸ್ ಆರು ಸಾವಿರ ಚಿಲ್ಲರೆ ಏನಿದೆ ಪಾಯಿಂಟ್ಸ್ ಏನಿದೆ ಅಂತಂದರೆ ಆರು ಸಾವಿರ ಚಿಲ್ಲರೆ ಡೈಮಂಡ್ಸ್ನ ನಾನು ಏನಿದ್ದೀನಿ ಸ್ಪೆಂಡ್ ಮಾಡಿದ್ದೀನಿ. ಆಗ ಪ್ರೈಮ್ ಬ್ಯಾಚ್ ತ್ರೀ ಏನಿದೆ ತ್ರೀವರೆಗೂ ಸಿಕ್ಕಿದೆ. ಪ್ರೈಮ್ ಬ್ಯಾಚಸ್ ಫೋರ್ ಸಿಗಬೇಕಂದ್ರೆ ಹತ್ತು ಸಾವಿರ ಡೈಮಂಡ್ಸ್ ನಾನು ಸ್ಪೆಂಡ್ ಮಾಡೋಕ್ಕಾಗುತ್ತೆ. ಪ್ರೈಮ್ ಬ್ಯಾಚ್ ಒಂದರಿಂದ ಎಂಟರವರೆಗೂ ಏನಿದೆ ನೀವು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಯಾವ ಥರ ರಿವಾರ್ಡ್ಸ್ ಎಲ್ಲ ಸಿಗ್ತಾ ಹೋಗುತ್ತೆ ಅಂತ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ನೋಡ್ಬೋದು, ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಇಲ್ಲಿ ಪ್ರೈಮ್ ಬ್ಯಾಚ್ ಒನ್ ಅಲ್ಲಿ ಏನಿದೆ ಅವತಾರ ಬ್ಯಾನರ್ ನೋಡೋದಕ್ಕೆ ಸಿಗುತ್ತೆ. ಹಾಗೇನೆ ಪ್ರೈಮ್ ಬ್ಯಾಚ್ ಟೂ ಅಲ್ಲಿ ಏನಿದೆ ನಿಮಗೆ ಟೆನ್ ಹತ್ತು ಎಕ್ಸ್ಟ್ರಾ ಏನಿದೆ ಫ್ರೆಂಡ್ಸ್ ಅಂತಂದರೆ ಐ ಡಿಸ್ನ ನೀವು ಬ್ಲಾಕ್ ಲಿಸ್ಟಲ್ಲಿ ಏನಿದೆ ಇಡ್ಬೋದು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಗಿಫ್ಟ್ಸ್ ಏನಿದೆ ಲಾಗಿನ್ ಗಿಫ್ಟ್ಸ್ ಕೂಡ ಏನಿದೆ ಸಿಗ್ತಾ ಹೋಗುತ್ತೆ. ಅಂದರೆ ನಿಮ್ಗೆ ಏನಿದೆ ಗೈಸ್ ಪ್ರೈಮ್ ಬ್ಯಾಚ್ ಅಂದರೆ ಗಿಫ್ಟ್ಸ್ ಏನಾದರೂ ಬರ್ತಡೇ ಗಿಫ್ಟು ಆನಿವರ್ಸರಿ ಗಿಫ್ಟ್ ಏನಾದರೂ ಸಿಗಬೇಕಂದ್ರೆ ನಿಮಗೆ ಪ್ರೈಮ್ ಬ್ಯಾಚ್ ಟೂ ಆದರೂ ಎನೇಬಲ್ ಆಗಿರಬೇಕು ನಿಮ್ಮದು ಅಲ್ಲಿವರೆಗೂ. ಅಂತಂದರೆ ಗೈಸ್ ನೀವು ಒಂದು ಸಾವಿರ ಡೈಮಂಡ್ಸ್ ಆದರೂ ಸ್ಪೆಂಡ್ ಮಾಡಲೇಬೇಕಾಗುತ್ತೆ. ಹಾಗೇನಿದೆ ಪ್ರೈಮ್ ಬ್ಯಾಚ್ ಟು ಎನೇಬಲ್ ಆಗಿದ್ರೆ ಮಾತ್ರ ನಿಮಗೆ ಏನಿದೆ ಆನಿವರ್ಸರಿ ಗಿಫ್ಟು ಬರ್ತಡೇ ಗಿಫ್ಟು ಸಿಗೋದಕ್ಕೆ ಮಾತ್ರ ಸಾಧ್ಯ. ನಂದು ಪ್ರೈಮ್ ಬ್ಯಾಚ್ ತ್ರೀವರೆಗೂ ಇದೆ, ನನಗೇನಿದೆ ಆರಾಮಾಗಿ ಸಿಗುತ್ತೆ ಬರ್ತಡೇ ಗಿಫ್ಟು ಮತ್ತು ಆನಿವರ್ಸರಿ ಗಿಫ್ಟು. ಪ್ರೈಮ್ ಬ್ಯಾಚ್ ತ್ರೀಯಲ್ಲಿ ಬಂದ್ಬಿಟ್ಟು ಒಂದು ಗ್ಲೂವಲ್ ಸ್ಕಿನ್ ನೋಡೋದಕ್ಕೆ ಸಿಗ್ತಾ ಇದೆ ಗೈಸ್. ನನಗೇನಿದೆ ಗ್ಲೂವಲ್ ಸ್ಕಿನ್ ಆಗಲೇ ಸಿಕ್ಕಿದೆ ಪ್ರೈಮ್ ಇಲ್ಲಿ ನೋಡ್ಬೋದು ಓನಡ್ ಅಂತಿದೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಎಕ್ಸ್ಟ್ರಾ ಏನಿದೆ ಸಾಲ್ಟ್ ಸಿಗುತ್ತೆ ನಿಮಗೆ. ಔಟ್ಫಿಟ್ಟಲ್ಲಿ ಏನಿದೆ ಒಂದು ಸಾಲ್ಟ್ ಸಿಗುತ್ತೆ ನಿಮಗೆ. ಈ ಥರ ಏನಿದೆ ಆರಾಮಾಗಿ ನೀವು ಕಾಸ್ಟ್ಯೂಮ್ ಏನಿದೆ ನಿಮಗೆ ಫೇವ್ರೇಟ್ ಕಾಸ್ಟ್ಯೂಮ್ ಮಾಡ್ಕೊಬೋದು ಅಲ್ಲಿ ಬಂದ್ಬಿಟ್ಟು. ಅದಾದಮೇಲೆ ನೀವು ಗೇಮಲ್ಲಿ ಕೂಡ ಅನೇಬಲ್ ಮಾಡ್ಕೊಬೋದು ಲಾಬಿಲಿದ್ದು. ಈ ಥರ ಏನಿದೆ ಗೈಸ್ ಒಂದು ಎಕ್ಸ್ಟ್ರಾ ಸಾಲ್ಟ್ ಸಿಗುತ್ತೆ ನಿಮಗೆ ಔಟ್ ಔಟ್ಫಿಟ್ಟಲ್ಲಿ, ಓಕೆನಾ. ಲೆವೆಲ್ ಫೋರಲ್ಲಿ ಬಂದುಬಿಟ್ರೆ ಪ್ರೈಮ್ ಬ್ಯಾಚ್ ಫೋರ್ ಬಂದರೆ ಗೈಸ್ ನಿಮಗೆ ಏನಿದೆ ಒಂದು ಇಮೋಟ್ ನೋಡೋದಕ್ಕೆ ಸಿಗುತ್ತೆ, ಅವತಾರ್ ಬ್ಯಾನರ್ಸು ಮತ್ತೇನಿದೆ ನಿಮಗೆ ಅದರ ರಿಲೇಟೆಡ್ ಏನಿದೆ ಗೈಸ್ ನಿಮಗೆ ಹಂಡ್ರೆಡ್ ಏನಿದೆ ಫ್ರೆಂಡ್ಸ್ ಹಾಲ್ಟ್ ಕೂಡ ಏನಿದೆ ನೋಡೋದಕ್ಕೆ ಸಿಗುತ್ತೆ ಪ್ರೈಮ್ ಬ್ಯಾಚ್ ಫೋರಲ್ಲಿ. ಪ್ರೈಮ್ ಬ್ಯಾಚ್ ಫೋರಲ್ಲಿ ಏನಿದೆ ಗೈಸ್ ಒಂದು ಇಮೋಟ್ ನೋಡೋದಕ್ಕೆ ಸಿಗುತ್ತಲ್ಲ. ಹಾಗೇನೆ ಪ್ರೈಮ್ ಬ್ಯಾಚ್ ಫೈವ್ ಅಲ್ಲಿ ಏನಿದೆ ಗೈಸ್ ನಿಮ್ಮದು ನೀವು ಫ್ರೆಂಡ್ ರಿಕ್ವೆಸ್ಟ್ ಅಂತಾರೆ ಇನ್ವೈಟ್ ಹಾಕಿದಾಗ ಈ ಥರ ಏನಿದೆ ಗೈಸ್ ನಿಮ್ಮದು ಇನ್ವೈಟ್ ಏನಿದೆ ಈ ಥರ ಏನಿದೆ ಗ್ಲೋ ಆಗುತ್ತೆ. ಅದರಲ್ಲಿ ಪ್ರೈಮ್ ಬ್ಯಾಚ್ ಫೈವ್ ಬಂದಾಗ ನಿಮ್ಮ ಹತ್ರ ಇದೆ ಎನೇಬಲ್ ಆಗಿದ್ದರೆ ನಿಮ್ಮ ಐ ಡಿಲಿ ಈ ಥರ ಏನಿದೆ ಗೈಸ್ ಎಕ್ಸ್ಟ್ರಾ ಏನಿದೆ ನಿಕ್ ನೇಮ್ ಏನಿದೆ ಡಿಫ್ರೆಂಟಾಗಿ ಕಾಣುತ್ತೆ. ಹಾಗೇನೆ ಏನಿದೆ ಗ್ಲೋ ಆಗ್ತಾ ಇರುತ್ತೆ. ಪ್ರೈಮ್ ಬ್ಯಾಚ್ ಫೈವ್ ಅಲ್ಲಿ ಈ ಥರ ಏನಿದೆ ನಿಮಗೆ ಯೂಸಸ್ ಇರುತ್ತೆ ಗೈಸ್. ಪ್ರೈಮ್ ಬ್ಯಾಚ್ ಸಿಕ್ಸಲ್ಲಿ ನೋಡೋಕೆ ಹೋದರೆ ನೆಕ್ಸ್ಟ್ ಬಂದ್ಬಿಟ್ಟು ಪ್ರೈಮ್ ಬ್ಯಾಚ್. ಹಾಗೇನೆ ಈಗ ಪ್ರೈಮ್ ಬ್ಯಾಚ್ ಸಿಕ್ಸಲ್ಲಿ ಇನ್ನೊಂದು ಇನ್ನೇನು ನಿಮಗೆ ಎನೇಬಲ್ ಆಗುತ್ತೆ ಆಪ್ಷನ್ಸ್ ಹಾಗೇನೆ ಯೂಸಸ್ ಅಂತಂದರೆ ಇಲ್ಲಿ ನೋಡಿ ಗೈಸ್ ಈ ಥರ ಪ್ರೈಮ್ ಬ್ಯಾಚ್ ಸಿಕ್ಸಲ್ಲಿ ಏನಿದೆ ನಿಮ್ಮದು ಪ್ರೊಫೈಲ್ ಇರುತ್ತಲ್ಲ ಈ ಥರ ಏನಿದೆ ಗ್ಲೋ ಆಗುತ್ತೆ. ನಾಲ್ಕು ಎಡ್ಜ್ ಏನಿದೆ ಎಡ್ಜ್ ಕಡೆ ಏನಿದೆ ನಿಮ್ಮದು ಗ್ಲೋ ಆಗ್ತಾ ಇರುತ್ತೆ. ನೀವು ಯಾರಾದರೂ ಐ ಡಿಸ್ ಏನಾದರೂ ತೆಗೆದ್ರೆ ನಿಮ್ಮದು. ಆಮೇಲೆ ನಿಮ್ಮ I D ತೆಗ್ದಾಗ ಏನಿದೆ ಗೈಸ್ ಈ ಥರ ಅನಿಮೇಷನ್ ಬರುತ್ತೆ ಪ್ರೈಮ್ ಬ್ಯಾಚ್ ಸಿಕ್ಸಲ್ಲಿ. ಇಲ್ಲಿ ನೋಡಿ ಗೈಸ್ ಈಗ ಕ್ಲಿಕ್ ಮಾಡ್ತೀನಿ ಯಾವ ಥರ ಅನಿಮೇಷನ್ ಬರುತ್ತೆ ಅಂತ. ಇಲ್ಲಿ ನೋಡಿ ಈ ಥರ ಅನಿಮೇಷನ್ ಏನಿದೆ ಬರುತ್ತೆ ನಿಮ್ಮ ಐ ಡಿಗೆ ಯಾರಾದರೂ ನಿಮ್ಮ ಐ ಡಿನ ಓಪನ್ ಮಾಡಿದಾಗ. ಏನು ಪ್ರೈಮ್ ಬ್ಯಾಚ್ ಸೆವೆನಲ್ಲಿ ಇಲ್ಲಿ ನೋಡ್ಬೋದು ಪ್ರೊಫೈಲ್ ಬ್ಯಾನರ್ಸು ಮತ್ತೇನಿದೆ ಅದ್ರ ಜೊತೆ ಏನಿದೆ ಗೈಸ್ ನಿಮಗೆ ಅವತಾರ್ ಬ್ಯಾನರ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಆಮೇಲೆ ಪ್ರೈಮ್ ಸ್ಟೋರ್ ಅಂತ ಏನಿದೆ ಸಪ್ರೇಟ್ ಆಗಿ ಪ್ರೈಮ್ ಬ್ಯಾಚ್ ಸೆವೆನ್ ಯಾರು ತಗೊಂಡಿರ್ತಾರಲ್ವ ಅವ್ರದ್ದು ಪ್ರೈಮ್ ಸ್ಟೋರ್ ಅಂತ ಸಪ್ರೇಟ್ ಆಗಿ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಅವರಿಗೆ ಮಾತ್ರ ಏನಿದೆ ಅವ್ರು ಏನಿದ್ದಾರೆ ಪ್ರೈಮ್ ಸ್ಟೋರ್ ಅಂತ ಕೊಡ್ತಾರೆ. ಹಾಗೇನೆ ಗೈಸ್ ಅರ್ಲಿ ಆಕ್ಸೆಸ್ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಈಗ ಬ್ಲಾಕ್ ಟಿ ಶರ್ಟ್ ಏನಿದೆ ಬರುತ್ತಲ್ವ ಗೈಸ್, ಇದ್ರ ಕನ್ಫರ್ಮ್ ಬಿಟ್ಟು ನಾನು ಕೊಡ್ತೀನಿ. ಆದರೆ ಪ್ರೈಮ್ ಬ್ಯಾಚ್ ಸೆವೆನ್ ಇರುತ್ತಲ್ವ ಅವ್ರ ಐ ಡಿಲಿ ಏನಿದೆ ಅರ್ಲಿ ಆಕ್ಸೆಸ್ ಈಗ ಬಂದ್ಬಿಟ್ಟಿರುತ್ತೆ, ನಾಲ್ಕೈದು ದಿನದ ಮುಂಚೆನೇ ಬರುತ್ತೆ ಈ ಐಟಮ್ ಅಂದರೆ ಗೈಸ್ ಈ ಇವೆಂಟು. ಹಾಗೇನಿದೆ ಗೈಸ್ ನೀವು ಸ್ಪಿನ್ ಕೂಡ ಮಾಡ್ಬೋದು. ಅರ್ಲಿ ಆಕ್ಸೆಸ್ ಏನಿದೆ ಬಂದಿರ್ತವಲ್ಲ ಪ್ರೈಮ್ ಬ್ಯಾಚ್ ಸೆವೆನ್ ಯಾರು ಎನೇಬಲ್ ಆಗಿರುತ್ತಲ್ಲ ಅವರ ಐಡಿಲಿ ಅವರು ಸ್ಪಿನ್ ಕೂಡ ಮಾಡಿ ತೆಗಿಬೋದು ಎಲ್ಲರಿಗಿಂತ ಮುಂಚೆ. ಈ ಥರ ಇವೆಂಟ್ ಏನಿದೆ ಗೈಸ್ ನಿಮಗೆ ಎಲ್ಲರಿಗಿಂತ ಮುಂಚೆ ಏನಿದೆ ಅರ್ಲಿ ಆಕ್ಸೆಸ್ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಏನಿದೆ guys Prime Badge eight. Prime Badge ಏಟಲ್ಲಿ ಬಂದ್ಬಿಟ್ಟು ಏನಿದೆ ಗೈಸ್ ಲಾಬಿಲಿ ಮತ್ತೆ ಏನಿದೆ ಒಂಥರ ವಿ ಬ್ಯಾಚ್ ಥರ ಗೈಸ್. ಇದು ಪ್ರೈಮ್ ಬ್ಯಾಚ್ ಏಟ್ ಬಂದ್ಬಿಟ್ಟು ವಿ ಬ್ಯಾಚ್ ಥರ ಯೂಟ್ಯೂಬರ್ಸ್ಗೆ ಏನಿದೆ ಯಾವ ಥರ ಪ್ರೊಫೈಲಲ್ಲಿ ಬಂದಿರುತ್ತೋ ಅದೇ ಥರ ಏನಿದೆ ನಿಮಗೆ ಗ್ಲೋ ಆಗುತ್ತೆ. ಮತ್ತೆ ಏನಿದೆ ತುಂಬ ಏನಿದೆ ಗೈಸ್ ಟೀಮೇಟ್ಸ್ ಹತ್ರ ಔಟ್ಫಿಟ್ ಕೂಡ ಶೇರ್ ಮಾಡ್ಕೊಬೋದು ನೀವು. ಈ ಥರ ಆಪ್ಷನ್ ಏನಿದೆ ಎನೇಬಲ್ ಆಗಿರುವಂಥದ್ದು. ಈ ಥರ ಏನಿದೆ ಗೈಸ್ ನಿಮ್ಮ ಪ್ರೊಫೈಲ್ ಅವತಾರಲ್ಲಿ ಏನಿದೆ ನೋಡೋದಕ್ಕೆ ಸಿಗುತ್ತೆ ಗ್ಲೋಯಿಂಗು. ಓಕೆನಾ? ಈ ಥರ ಪ್ರೈಮ್ ಬ್ಯಾಚ್ ಏಟಲ್ಲಿ ಏನಿದೆ ನಿಮಗೆ ಏನಿದೆ ಉಪಯೋಗ ಇರುತ್ತೆ. ಇಲ್ಲಿ ನೋಡೋದ್ರಲ್ಲ ಗೈಸ್ ಪ್ರೈಮ್ ಬ್ಯಾಚ್ ಒನ್ನಿಂದ ಎಂಟರವರೆಗೂ ಏನಿದೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಎಲ್ಲೂ ಡೌಟ್ ಕೂಡ ಏನಿದೆ ಗೈಸ್ ನಿಮಗೆ ಬರದೇ ಇರೋ ಥರ ಈ ಇವೆಂಟ್ ಬಗ್ಗೆ, ಆ ಪ್ರೈಮ್ ಬ್ಯಾಚಸ್ಗಳ ಬಗ್ಗೆ ಏನಿದೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಕೂಡ ಅರ್ಥ ಆಗಿಲ್ಲ ಅಂತಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದವ್ರಿಗೆ ಮಾತ್ರ ಅರ್ಥ ಆಗಿರುತ್ತೆ. ಯಾರು ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡಿರ್ತಾರಲ್ಲ ಅವ್ರಿಗೆ ಅರ್ಥ ಆಗಿರಲ್ಲ. ಅದಕ್ಕೆ ಇನ್ನೊಂದು ಸಾರಿ ಬೇಕಾದ್ರೂ ವಿಡಿಯೋ ನೋಡಿ ಕಮೆಂಟಲ್ಲಿ ಬ್ರೋ ಅದು ಡೌಟು ಇದು ಡೌಟ್ ಅಂತ ಕಮೆಂಟ್ ಮಾಡಬೇಡಿ. ಎಲ್ಲ ಕ್ಲಿಯರ್ ಆಗಿ ಇದ್ರ ಬಗ್ಗೆ ಏನಿದೆ ಪ್ರೈಮ್ ಬ್ಯಾಚ್ ಬಗ್ಗೆ ಒಂದರಿಂದ ಎಂಟರವರೆಗೂ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಗೈಸ್ ಏನಿದೆ ಸ್ವಲ್ಪ ಪ್ಲೇಯರ್ಸು ಟಾಪ್ ಅಪ್ ಮಾಡ್ತಿಲ್ಲಲ್ಲ, ಅದಕ್ಕೆ ಗರಾಂದವರು ಈ ಪ್ರೈಮ್ ಬ್ಯಾಚಸ್ನ ತಂದಿರೋದು. ಅದಕ್ಕೆ ಈ ಥರ ಅರ್ಲಿ ಆಕ್ಸೆಸ್ ಮತ್ತು ಏನಿದೆ ಏನೇನು ಇವು ಎನೇಬಲ್ಸ್ ಅಂದರೆ ಆಪ್ಷನ್ಗಳನ್ನ ಕೊಡ್ತಿದ್ದಾರಲ್ಲ, ಅದಕ್ಕೆ ಏನಿದೆ ಗೈಸ್ ಪ್ಲೇಯರ್ಸ್ ಆದರೆ ಏನಾದರೂ ಟಾಪ್ ಅಪ್ ಮಾಡ್ತಾರೋ ಆರಾಮಾಗಿ ದುಡ್ಡು ಮಾಡ್ಬೋದು ನಾವು ಅಂತ ಆರಾಮಾಗಿ ಏನಿದೆ ಈ ಥರ ಏನಿದೆ ಗೈಸ್ ಪ್ರೈಮ್ ಬ್ಯಾಚ್ಗಳನ್ನ ತಂದಿರೋದು ಗಾರ್ಡನ್. ಓಕೆನಾ? ದುಡ್ಡು ಮಾಡೋದಕ್ಕೋಸ್ಕರ. ಹಾಗೆ ಗೈಸ್ ಈ ಪ್ರೈಮ್ ಬ್ಯಾಚ್ ಏನಿದೆ ಮಂತ್ಲಿ ಚೇಂಜ್ ಆಗ್ತಾ ಇರುತ್ತೆ. ಅಂದರೆ ನೀವು ಲೆವೆಲ್ ಎಂಟರಲ್ಲಿದ್ದರೆ ಲೆವೆಲ್ ಏಳಕ್ಕೆ ಏನಿದೆ ಹೋಗುತ್ತೆ. ಅದಕ್ಕೆ ಮೇಂಟೈನ್ ಮಾಡ್ಬೇಕಂದ್ರೆ ನೀವು ಏನಿದ್ರೆ ಟಾಪ್ ಅಪ್ ಮಾಡ್ತಾನೆ ಇರಬೇಕಂತ ಐಡಿಲಿ. ಸೊ ಫೈನಲ್ ಗೈಸ್ ಏನಿದೆ black T shirt ring event ಏನಿದೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿರುವಂಥದ್ದು. ಅಂದರೆ ಒಬ್ಬ ಯೂಟ್ಯೂಬರ್ ಪ್ರೈಮ್ ಬ್ಯಾಚ್ ಎಂಟರವರೆಗೂ ಏನಿದೆ ಎನೇಬಲ್ ಆಗಿರುತ್ತಲ್ಲ ಆ ಯೂಟ್ಯೂಬರ್ ಏನಿದೆ ಗೈಸ್ ಅರ್ಲಿ ಆಕ್ಸೆಸ್ ಏನಿದೆ ನೋಡಿದ್ರೆ ನೀವು ಈ ಥರ ಏನಿದೆ ಗೈಸ್ ಅವ್ರಿಗೆ ನಾಲ್ಕೈದು ದಿನ ಅಂತಾರೆ ಟೈಮಿಂಗ್ ನೋಡೋದಕ್ಕೆ ಸಿಗುತ್ತೆ. ಅಂದರೆ ನಮ್ಮ ಗೇಮ್ನಲ್ಲಿ ಅಂತ ನಾರ್ಮಲಿ ಪ್ಲೇಯರ್ಸ್ಗೆ ಪ್ರೈಮ್ ಬ್ಯಾಚ್ ಎಂಟು ಯಾರಿಗೆ ಸಿಕ್ಕಿಲ್ವೋ ಅವ್ರಿಗೆ ಏನಿದೆ ಗೈಸ್ ಐಡಿಲಿ ಜೂನ್ ಆರಕ್ಕೆ ಏನಿದೆ ಗೈಸ್ ಈ black T shirt ring event ಏನಿದೆ ನೋಡೋದಕ್ಕೆ ಸಿಗುತ್ತೆ ಕನ್ಫರ್ಮ್ ಡೇಟು. ಅರೆನಾ ಕಡೆಯಿಂದ ಏನಿದೆ ಗೈಸ್ ಬರ್ತಡೇ ಗಿಫ್ಟ್ ಏನಿದೆ ಡೇಟ್ ಸೆಟ್ ಮಾಡಿರ್ತಾರಲ್ವಾ, ಆ ಡೇಟ್ಗೆ ಏನಿದೆ ಗೈಸ್ ನಿಮಗೆ ಈ ಥರ ಗಿಫ್ಟ್ ಸಿಗುತ್ತೆ. ನಿಮ್ಮ ಬರ್ತಡೇ ಏನಿದೆ ಡೇಟ್ಗೆ ಏನಿದೆ hundred diamonds advance custom room ಮತ್ತು ಒಂದು ವಿಗ್ ಏನಿದೆ ನೋಡೋದಕ್ಕೆ ಸಿಗುತ್ತೆ ನಿಮಗೆ ಈ ಥರ ಗೇಮ್ನಲ್ಲಿ. ಓಕೆನಾ? ಬರ್ತಡೇ ಗಿಫ್ಟ್ ರಿವಾರ್ಡ್ಸ್ ಕೂಡ ಏನಿದೆ ನಮಗೆ ಗಿಫ್ಟ್ಸ್ ಏನಿದೆ ತಿಳಿಸ್ಕೊಟ್ಟಿದ್ದೀನಿ ಗೈಸ್. ಈ ಥರ ಏನಿದೆ ನಿಮ್ಮ ಬರ್ತಡೇ ಗಿಫ್ಟ್ಸ್ ಇರುತ್ತೆ. ನೀವು ಡೇಟ್ ಯಾವ ಡೇಟ್ಗೆ ಸೆಟ್ ಮಾಡ್ತೀರೋ ಆ ಡೇಟ್ಗೆ ಏನಿದೆ ಗೈಸ್ ನಿಮಗೆ ಬರ್ತಡೇ ಗಿಫ್ಟ್ ಸಿಗ್ತಾ ಹೋಗುತ್ತೆ. ಬರ್ತಡೇ ಗಿಫ್ಟ್ ಸಿಗಬೇಕು ಅಂದರೆ ಗೈಸ್ ನಿಮಗೆ ಏನಿದೆ ಪ್ರೈಮ್ ಬ್ಯಾಚ್ ಟೂ ಏನಿದೆ ಎನೇಬಲ್ ಆಗಿರಬೇಕು. ಪ್ರೈಮ್ ಬ್ಯಾಚ್ ಎರಡು ಎನೇಬಲ್ ಆಗಿಲ್ಲ ಅಂದರೆ ನಿಮಗೆ ಬರ್ತಡೇ ಗಿಫ್ಟ್ಸ್ ಏನಿದೆ ಸಿಗೋದಿಲ್ಲ. ನೋಡೋದ್ರಲ್ಲ ಗೈಸ್ ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ಇಷ್ಟನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮಗೆ ಮುಗಿಸ್ತಾ ಇದೀನಿ. ಬಾಬಾ, ಟೇಕ್ ಕೇರ್ ಗೈಸ್ ಎಲ್ರಿಗೂ.